ಈ ನಗು, ಈ ನಿಸರ್ಗದಲ್ಲಿ ನಗುವ ಕೆಂಪು ಗುಲಾಬಿಯನ್ನು ಕಂಡಾಕ್ಷಣ ತುಂಬಿಗಳ ಗುಂಡು ಬಂದು ಮಕರಂದವೇರಿ ಸಂತೋಷ ಪಡುತ್ತವೆ. ಅದೇ ರೀತಿ ಒಂದು ಸುಂದರವಾದ ಹೆಣ್ಣನ್ನು ಕಂಡಾಕ್ಷಣ ಆ ಹೆಣ್ಣನ್ನು ಅಪ್ಪಿಕೊಂಡು ಮುದ್ದಾಡಿ ಅನುಭವಿಸಿರುವ ಈ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲದಂತಾಗಿದೆ. ಅದೆಷ್ಟೋ ದಿನಗಳು ಗತಿಸಿ ಹೋದರೂ ಈ ನನ್ನ ಕಣ್ಣಿಗೆ ಒಂದು ಕಾಮ, ಒಂದು ಬಣ್ಣದ ಚಿಟ್ಟೆಯು ಕಾಣುತ್ತಿಲ್ಲವಲ್ಲ. ಓ, ಯಾವುದೋ ಒಂದು ಸುಂದರವಾದ ಹೆಣ್ಣು ಈ ಕಡೆ ಬರುತ್ತಿದೆಯಲ್ಲ, ಬರ್ಲಿ ಬರ್ಲಿ ಬರ್ಲಿ.
ಹಲೋ ಮಿಸ್ಟರ್, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ಳಿ. ಇದೇ ರೀತಿಯಾಗಿ ಮಧ್ಯೆ ರಸ್ತೆ ನಿಂತ್ಕೊಂಡ್ರೆ ಓಡಾಡೋರಿಗೆ ತುಂಬಾನೇ ತೊಂದರೆ ಆಗುತ್ತೆ.
ತೊಂದರೆ ತೊಂದರೆ ಆಗುತ್ತದೆ ಎಂದು ಇಂಥ ಸುಂದರವಾದ ಹುಡುಗಿಯರನ್ನು ಬಿಟ್ಟರೆ ಖಂಡಿತವಾಗಿಯೂ ತೊಂದರೆ ಆಗುತ್ತದೆ. ವಾ, ಈ ಬೇಲೂರು ಶಿಲಾ ಬಾಲಕಿ ಅಂತಿರುವ ಈ ಬೆಡಗಿ ಇದೆಷ್ಟು ದಿನ ಎಲ್ಲಿದ್ದಾಳೆ?
ನಾನು ಇಲ್ಲೇ ಪಕ್ಕದ ಊರಿನವಳು, ನನ್ನ ಗೆಳತಿ ಮನೆಗೆ ಬಂದಿದ್ದೆ. ನನಗೆ ಸ್ವಲ್ಪ ದಾರಿ ಬಿಡಿ.
ಫ್ರೆಂಡಾ? ಫ್ರೆಂಡ್ ಅಂದ್ರೆ ಬಾಯ್ ಫ್ರೆಂಡಾ ಇಲ್ಲ ಗರ್ಲ್ ಫ್ರೆಂಡಾ?
Mister, mind your language. ಒಂಟೆಯನ್ನು ಸಿಕ್ಕಿದಂತ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ರೆ ಸರಿಯಾಗಿರೋದಿಲ್ಲ. ಸುಮ್ಮನೆ ದಾರಿ ಬಿಡಿ, ನಾನು ಹೋಗ್ಬೇಕು.
ಲೇ ಸೊಕ್ಕಿನ ಹೆಣ್ಣೆ, ಈ ಬಲರಾಮನ ಸೊಕ್ಕಿನ ಶಿಖರವನ್ನೇರಿ ಈ ನನ್ನ ಕಾಮದ ಕಣ್ಣುಗಳನ್ನು ಸರ್ಪಿಸಿ ನೋಡಿದರೆ ಈ ಮಣ್ಣಲ್ಲಿ ಮಣ್ಣು ಮುಕ್ಕಿ ಸಾಯುವೆ ಈ ಅರಣ್ಯ ಪ್ರದೇಶದಲ್ಲಿ.
ಸುಮ್ಮನೆ ನನ್ನ ಮಾತಿಗೆ ಒಪ್ಪಿಕೊಂಡು ಈ ನಿನ್ನ ಕೆಂಪು ದೇವನನ್ನು ಅರ್ಪಿಸಿ ನಿನ್ನ ಪ್ರಾಣ ಉಳಿಸಿಕೊಂಡು ಮನೆ ಸೇರಿಕೋ.
ಮುಚ್ಚೆ ಬಾಯ್ ಸ್ಕೌಂಡ್ರಲ್, ನೀನ್ ಕರೆದ ತಕ್ಷಣ ಓಡಿ ಬಂದು ಸೆರೆಗೆ ಹಾಸ್ಲಿಕ್ಕೆ ನಾನು ನೀನ್ ಇಟ್ಕೊಂಡಿರುವ ಸೋಳೆ ಅಲ್ಲ. ಗುಲಾಬಿ ಹೂವು ಅಂದವಾಗಿದೆ ಅಂತ ಅದನ್ನ ಮುಟ್ಲಿಕ್ಕೆ ಹೋದ್ರೆ ಅದ್ರ ಸುತ್ತಲೂ ಚುಚ್ಚುವ ಮುಳ್ಳುಗಳಿರ್ತವೆ ಎಂಬುದನ್ನ ನೆನಪಿಟ್ಟಿಕೋ.
ಲೇ ಬಣ್ಣದ ಹೆಣ್ಣೆ, ನಗುವ ಗುಲಾಬಿ ಹೂವಿನ ಸುತ್ತಲೂ ಮುಳ್ಳುಗಳಿವೆ ಎಂದು ಅದನ್ನು ಮುಡಿಯದೆ ಹಾಗೆ ಬಿಟ್ಟು ಹೋಗುವ ಹೆಣ್ಣುಗಳು ಯಾರಿಲ್ಲ ಈ ಪ್ರಪಂಚದಲ್ಲಿ. ಹಾಗಂತ ನಿನ್ನನ್ನು ಹಾಗೆ ಬಿಟ್ಟು ಹೋಗೋದಕ್ಕೆ ನಾನು ಶ್ರೀರಾಮಚಂದ್ರನಲ್ಲ. ನಿಮ್ಮಂತ ಸೌಂದರ್ಯ ತುಂಬಿದ ಹೆಣ್ಣುಗಳ ಪಾಲಿಗೆ ಜೀವ ಸ್ವಪ್ನ ಕಾಮಭಕ್ಷಕ ಈ ಬಲರಾಮ್.
ಏ ಮುಟ್ಟಾಳ, ಸಮುದ್ರದ ನೀರು ಚೆನ್ನಾಗಿದೆ ಅಂತ ನೋಡಿ ಸಂತೋಷ ಪಡಬೇಕೇ ಹೊರತು ಅದನ್ನ ಕುಡಿದೇ ತೀರುತ್ತೇನೆ ಎನ್ನುವುದು ನಿನ್ನಂಥವನ ಮುಟ್ಟಾಳತನ.
ಸಮುದ್ರ, ಸಮುದ್ರದ ನೀರನ್ನು ನೋಡಿ ಹೋಗಿ ಹಂಚಿ ಹೋಗುವುದಕ್ಕೆ ನಾನೇನೋ ಚಂಡನಲ್ಲ. ಅದೇ ಸಮುದ್ರದ ಆಳದಲ್ಲಿ ಧುಮುಕಿ ಈಜಿ ಜಯಗೈಸಿ ಬಂದ ಈ ಜಯಸೂರ್ಯನಿಗೆ ಸವಾಲು ಹಾಕುತ್ತೀಯ. ಸುಮ್ಮನೆ ನಿನ್ನ ಕೆಂದುಟಿನ ನನ್ನ ಕೆನ್ನೆಗೆ ಒಂದು ಮುತ್ತುಕ್ಕಿ ಈ ನನ್ನ ಕಾಮದಾಹವನ್ನು ತೀರಿಸುವ.
ದೂರ ಸರಿದು ನಿಂತು ಮಾತಾಡಲೇ ದುರಾತ್ಮ.
ದುರಾತ್ಮ ಯಾರು ದುರಾತ್ಮ? ನಿನಗೆ ಜನ್ಮ ಕೊಟ್ಟ ನಿನ್ನ ತಂದೆ ದುರಾತ್ಮ, ಸೌಂದರ್ಯ ಕೊಟ್ಟ ದೇವರು ದುರಾತ್ಮ, ನಿಮ್ಮಂತರನ್ನು ಅನುಸಲು ಬಂದ ನಾನೇ ಪರಮಾತ್ಮ.
ನೋಡಿ, ದಯವಿಟ್ಟು ನನ್ನನ್ನು ಏನು ಮಾಡಬೇಡಿ. ಒಂಟೆಯನ್ನು ಸಿಕ್ಕಿದಂತ ನನ್ನ ಶೀಲವನ್ನ ಹಾಳು ಮಾಡ್ಲಿಕ್ಕೆ ಬರಬೇಡಿ. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ.
ಶೀಲ ಶೀಲ ಒಂದು ಏಕಿ ಚೀರಿಕೊಳ್ಳುತ್ತೀಯ? ಈ ಭೂಮಿ ಮೇಲೆ ಹುಟ್ಟಿರುವ ಎಲ್ಲ ಪ್ರಾಣಿಗಳು ಕೆಟ್ಟು ಹೋಗುವುದಕ್ಕೆ. ಈ ಭೂಮಿ ಮೇಲೆ ಗಂಡು ಎಂಬ ಜೀವ ಹುಟ್ಟುವುದೇ ನಿಮ್ಮಂತೆ ಹೆಣ್ಣಿನ ಶೀಲವನ್ನು ಕುಕ್ಕಿ ಕುಕ್ಕಿ ತಿನ್ನುವುದಕ್ಕೆ. ನೀ ಹೇಳಿದ ಹಾಗೆ ಯಾರು ಶೀಲವನ್ನು ಕಳೆದುಕೊಳ್ಳದಿದ್ದರೆ ಈ ಪ್ರಪಂಚದ ಮೇಲೆ ನಾನು ಹುಟ್ಟುತ್ತಿರಲಿಲ್ಲ, ನೀನು ಹುಟ್ಟುತ್ತಿರಲಿಲ್ಲ.
ಹಾಗಂತ ಎಲ್ಲ ಕಂಡ ಕಂಡ ಹೆಣ್ಣುಗಳು ತಮ್ಮ ಶೀಲವನ್ನ ಕಂಡ ಕಂಡವರಿಗೆ ಹಂಚ್ತಾರೆ ಅಂತ ತಿಳ್ಕೊಂಡಿದ್ದೀಯಾ? ಮದುವೆಯಾದ ತನ್ನ ಗಂಡನಿಗೆ ಮಾತ್ರ ಹೆಣ್ಣಿನ ದೇಹ ಮೀಸಲು ಎಂಬುದು ನೆನಪಿನಲ್ಲಿ.
ಮದುವೆ ಮಧು ಎಂಬ ಮೂರು ಅಕ್ಷರ ಅರ್ಥ ನಿನಗೆ ತಿಳಿದಿದ್ದರೆ ನೀನು ಈ ಮಾತನ್ನು ಆಡುತ್ತಿರಲಿಲ್ಲ. ಮಧು ಎಂಬ ಮರ್ಮದ ಗುಟ್ಟನ್ನು ಬಿಚ್ಚಿ ಹೇಳುತ್ತೇನೆ, ಕೆಚ್ಚದಿಂದ ಬರೆದಿಕೋ ನಿನ್ನ ಕೆಚ್ಚದೆಯಲ್ಲಿ. ಗಂಡು ಎಂಬ ಗರ್ವ ಹುಟ್ಟಿದ್ದೆ 18ರ ಹರಿಯದ ನಂತರ. ನಾನು ಗಂಡು ಎಂಬ ಗರ್ವದಿಂದ ಕಂಡು ಕಂಡ ಹೆಣ್ಣುಗಳನ್ನು ನೋಡಲು ಶುರು ಮಾಡುತ್ತಾನೆ. ಹಾಗಂತ ಅವನ ತಪ್ಪಲ್ಲ, ಈ ಪ್ರಕೃತಿ ನಿಯಮವೇ ಹಾಗೆ. ಇದೇ ರೀತಿ ಮುಂದುವರೆದರೆ ಯಾರ ಹೆಂಡಂದಿರೋ ಯಾರ ಕೈಯಲ್ಲಿ ಎಂಬುದು ಗೊತ್ತಾಗುತ್ತಲೇ ಇರಲಿಲ್ಲ.
ಹಾಗಾದ್ರೆ
ಅದಕ್ಕಾಗಿ ಬುದ್ಧಿವಂತ ಮನುಷ್ಯ ಒಂದು ಹೆಣ್ಣನ್ನು ಕರೆತಂದು ಅವಳ ಕುತ್ತಿಗೆ ಕರಿಮಣಿ ಹಾರವನ್ನು ಹಾಕಿಸಿ, ಇಂದಿನಿಂದ ಇವಳ ಇದೇ ನಿನ್ನ ವಸ್ತು, ಇವಳನ್ನು ಬಿಟ್ಟು ಇಂದಿನಿಂದ ಯಾರನ್ನು ನೋಡಬಾರದು ಎಂದು ಪ್ರತಿಜ್ಞೆ ಮಾಡಿಸುತ್ತಾನೆ. ಅಂದಿನಿಂದ ಒಂದು ಗಂಡಿಗೆ ಒಂದು ಹೆಣ್ಣು ಎಂಬುದೇ ಇದೇ ಮದುವೆ.
ಹಾಗಾದ್ರೆ ಮದ್ವೆ ಇದ್ರೆ ನನ್ನಂತ ಒಂದು ಹೆಣ್ಣಿನ ಮೇಲೆ ಕಣ್ಣು ಹಾಕೋದು ತಪ್ಪಲ್ವೇ?
ಸರಿ ತಪ್ಪಿನ ಬಗ್ಗೆ ತಿಳುವಳಿಕೆ ನನಗೂ ಹೇಳಲು ಬರಬೇಡ. ಇಷ್ಟು ತಿಳಿಸಿ ಹೇಳಿದರು ತಿಳಿದ ಹೆಣ್ಣು ನಿನ್ನಲ್ಲಂದಾಗ ನಿನಗೆ ಬಲಾತ್ಕಾರವೇ ಸರಿ. ಬಾ ಅನುಭವಿಸು.
ಲೇ ನರರಾಕ್ಷಸ, ಕೈ ಬಿಡೋ ಈ ಅಬಲೆಯನ್ನು.
ಲೇ, ಈ ನನ್ನ ಕಾರ್ಯಕ್ಕೆ ಅಡ್ಡಿಸಿ ಬಂದವನು ನೀನಾಲೇ ಲುಚ್ಚ.
ಲೇ ಬಚ್ಚ, ಭಾರತದ ನಾರಿಯರ ಮಾನ ಹೋಗುವಾಗ ನಿಮ್ಮಂತ ಕಾಮುಕರನ್ನ ಪಾರು ಮಾಡಲು ಬಂದ ನಿಮ್ಮ ಪಾಲನೆಯ ಯಮಧರ್ಮಾಯಿ ಮೈಲಾರಿ ಮೈಲಾರಿ.
ಈ ಬಲರಾಮನ ಸಹವಾಸಕ್ಕೆ ಕೈ ಹಾಕಿದರೆ ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋಗುದೋ ಮೇಲೆ. ನಿನ್ನಂತ ಸಾವಿರಾರು ಕುಂಡಿಗಳು ನನ್ನ ಜೊತೆ ಕದನೆ ಕಿಳಿದು ಕಾಣಿಯಾಗಿದ್ದಾರೆ. ನಿನಗೆ ಈ ಭೂಮಿ ಮೇಲೆ ಬದುಕುವ ಆಸೆ ಇದ್ದರೆ ಇವಳನ್ನು ನನಗೆ ಒಪ್ಪಿಸಿ ಇಲ್ಲಿಂದ ಹೊರಟು ಹೋಗು.
ಲೇ ಬಲರಾಮ್, ಈ ನಿನ್ನ ಬಲಕ್ಕೆ ಹೆದರಿ ಈ ಕನ್ಯೆಯನ್ನು ನಿನಗೆ ಒಪ್ಪಿಸಿ ಹೋಗ್ಲಿಕ್ಕೆ ನಾನೇನು ಚಂಡನೆಂದು ತಿಳಿದರವೇನು? ನಿನ್ನಂತ ಕೆಟ್ಟ ಪ್ರಾಣಿ ಇಂಥ ಒಂಟಿ ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡಲು ಕಣ್ಣಾರೆ ಕಂಡ್ರೆ ಇದೇ ಕೊಡ್ಲಿಯಿಂದ ಅವಳ ಪ್ರಾಣ ಪಕ್ಷಿ ಹಾರಿ ಹೋಗೋದು ಖಂಡಿತ.
ಪ್ರಾಣ ಈ ರೌಡಿ ಸಾಮ್ರಾಜ್ಯ ರಾಜನಾಗಿ ಮರೆತು ನೂರಾರು ತಲೆಗಳನ್ನು ಚೆಂಡಾಡಿ ಪೊಲೀಸರ ಕಣ್ಣಿಗೆ ಮಣ್ಣೆರಚಿ ನಿನ್ನಂತೆ ಸಾವಿರಾರು ಕೊಂಡಿಗೆ ಸುಣ್ಣದ ನೀರನ್ನು ಹಾಲೆಂದು ಕುಡಿಸಿದ ಈ ಬಂಡು ಗೌತುರು ಬಲರಾಮನಿಗೆ ನೀನ್ಯಾವ ಲೆಕ್ಕ? ನನಗೆ ಸಾವಿನ ಅಂಜಿಕೆ ಹಾಕುತ್ತೀಯಾ?
ಏ ಅಂಜಿಕೆ ಅಂತೆ ಏಕ್ಲೆ, ನಿನ್ನಂತ ತಾಯಿಗಂಡ್ರ ರುಂಡವನ್ನ ಕೊಚ್ಚಿ ಹಾಕೋ ಧೈರ್ಯ ನನ್ನಲ್ಲಿದೆ.
ಧೈರ್ಯ? ಈ ಧೈರ್ಯ ನಿನ್ನಲ್ಲಿ ಇದ್ದರೆ ನೀನೇಕೆ ನಿನ್ನ ತಂಗಿಯನ್ನು ಕಳೆದುಕೊಳ್ಳುತ್ತಿದ್ದೆ?
ಬಲರಾಮ್,
ಯಾರು ನಿನ್ನ ತಂಗಿಯ ಶೀಲವನ್ನು ಹಾಳು ಮಾಡಿ ಕೊಲೆ ಮಾಡಿ ಬಿಸಾಕಿ ಹೋದೀಗ ಎಲ್ಲಿ ಹೋಗಿತ್ತು ಈ ನಿನ್ನ ಶೌರ್ಯ?
ಲೇ ಬಂಡ ಬಲರಾಮ, ನಾನು ಯಾವ ವಿಷಯ ಮರಿಬೇಕೆಂದು ತಿಳಿದುಕೊಂಡಿದ್ದೇನೋ ಈಗ ಮತ್ತೆ ಅದೇ ವಿಷಯ ಕೆದಕಿ ಮತ್ತೆಷ್ಟು ರೊಚ್ಚಿಗೆ ಬಿಟ್ಟೆಯ ಮಗನೇ. ಆ ನನ್ನ ತಂಗಿಯ ಶೀಲವನ್ನು ತಿಂದು ತೆಗೆದ ವ್ಯಕ್ತಿ ಯಾರೆಂದು ಗೊತ್ತಾದರೆ ನನ್ನ ತಂಗಿಯ ಗೋರಿಯ ಪಕ್ಕದಲ್ಲಿ ಆ ಮಗನನ್ನ ಜೀವಂತವಾಗಿ ದಫನ ಮಾಡಿಬಿಡುತ್ತೇನೆ. ಈಗ ಈ ಮೈಲಾರಿ ಮದ ತುಂಬಿದ ಮದ್ದಾನೆ ಆಗದ್ರೊಳಗೆ ಇಲ್ಲಿಂದ ಕಾಲ್ ಕಿತ್ತರೆ ಸರಿ, ಇಲ್ಲದಿದ್ದರೆ ಇಲ್ಲಿ ರಕ್ತದ ಓಕಳಿ ನಡೆದು ಹೋಗುತ್ತದೆ, ನೆನಪಿಟ್ಟುಕೋ.
ಮೈಲಾರಿ, ನನ್ನನ್ನು ಎದುರು ಹಾಕಿಕೊಂಡು ಹೇಗೆ ಬದುಕುತ್ತೀಯ ನಾನು ನೋಡುತ್ತೇನೆ. ಬರುತ್ತೇನೆ ಮಗನೇ.
ಹೋಗು ಮಗನೇ ಹೋಗು, ಬದುಕುವ ದಾರಿ ಹೇಗೆಂದು ನನಗೆ ಚೆನ್ನಾಗಿ ಗೊತ್ತು. ಹಾ, ನೀವೇಕೆ ಒಂಟಿಯಾಗಿ ಇಂಥ ಕಾಡಿನಿಂದ ಬಂದಿರಿ? ನಿಮ್ಮಂತ ಒಂಟಿ ಹೆಣ್ಣಿನೇ ಇಂಥ ರಾಕ್ಷಸರು ಕಾಯ್ತಾರೆ ನಿಮ್ಗೆ ಗೊತ್ತಿಲ್ಲವೇ? ಅಂದಾಗೆ ತಾವು ಯಾರಂತ ಗೊತ್ತಾಗ್ಲಿಲ್ಲ.
ನೋಡಿ, ನಾನೊಬ್ಳು ಅನಾಥೆ. ಹುಟ್ಟುತ್ತಲೇ ತಾಯಿಯನ್ನ ಕಳ್ಕೊಂಡೆ. ತಂದೆಯ ಲಾಲನೆ ಪಾಲನೆ ಪೋಷಣೆಯಲ್ಲಿ ಬೆಳೆದೆ. ಈಗ ನನ್ನ ತಂದೆ ಕೂಡ ನನ್ನ ಬಿಟ್ಟು ದೂರ ಹೊರಟು ಹೋದ್ರು. ನನಗೆ ಯಾರೂ ಇಲ್ಲ. ಈ ನನ್ನ ಗೋಳಿನ ಪರಿಸ್ಥಿತಿಯನ್ನ ನೋಡಿ ನನ್ನ ಗೆಳತಿ ನನ್ನನ್ನ ಇಲ್ಲಿ ಕರ್ಕೊಂಡು ಬಂದಿದ್ದಾಳೆ.
ನೋಡಿ, ಅದಕ್ಕೆ ಯಾಕೆ ವ್ಯಥೆ ಪಟ್ಕೊಳ್ತೀರಾ?
ತಾಯಿ ಎದೆ ಹಾಲು ಕುಡಿದ ಮಕ್ಕಳು ಬದುಕಿನಲ್ಲಿ ಯಾವತ್ತಿಗೂ ದಣಿಯುವುದಿಲ್ಲವಂತೆ. ಆದ್ರೆ ಈ ಜಗದಲ್ಲಿ ಅದೃಷ್ಟಿಲ್ಲದ ಮಕ್ಕಳು ಬಹಳಿದ್ದಾರೆ, ಅದರಲ್ಲಿ ನೀವೊಬ್ಬರು.
ನಿಮ್ಮಲ್ಲಿದ್ದ ಈ ಗುಣಾನೇ ನನಗೆ ತುಂಬಾ ಇಷ್ಟ ಆಗೋದು. ನೋಡಿ, ನನ್ನೊಂದು ಮಾತನ್ನು ಕೇಳ ನಡೆಸ್ಕೊಡ್ತೀರಾ?
ಅದೇನಂತ ಕೇಳಿ, ಧಾರಾಳವಾಗಿ ಕೇಳಿ.
ನೋಡಿ, ಒಂದು ಹೆಣ್ಣಿಗೆ ಶೀಲವೇ ಐಶ್ವರ್ಯವಂತ ಹೇಳ್ತಾರೆ. ಆ ಶೀಲವನ್ನು ಕಳ್ಕೊಂಡ್ರೆ ಆ ಹೆಣ್ಣು ಈ ಪ್ರಪಂಚದಲ್ಲಿ ಇದ್ದು ಸತ್ತಂತಂತೆ. ಅಂತದ್ರಲ್ಲಿ ನನ್ನ ಮಾನವನ ಕಾಪಾಡಿದ ವ್ಯಕ್ತಿ ಜೊತೆಗೆ ನನ್ನ ಜೀವನವನ್ನ ಹಚ್ಕೋಬೇಕು ಅಂತ ಮಾಡಿದ್ದೀನಿ. ಈ ಮಾತು ನಡೆಸ್ಕೊಡ್ತೀರಾ?
ಮದುವೆ ಬೀದಿಯಲ್ಲಿ ಬಿದ್ದವರೇ ನನ್ನ ಬಂಧು ಬಳಗ, ಅನಾಥ ಮಕ್ಕಳೇ ನನ್ನ ಸಹೋದರರು, ಅನ್ಯಾಯವಾಗಿ ಅಪರಾಧಿ ಸ್ಥಾನ ನಿಂತವರೇ ನನ್ನ ಸ್ನೇಹಿತರು. ಅಂತದ್ರಲ್ಲಿ ನೀವು ಮದುವೆ ಅಂದ್ರೆ ಇದಕ್ಕೆ ಯಾಕೋ ನನ್ನ ಮನಸ್ಸೊಪ್ತಾ ಇಲ್ಲ.
ಅಯ್ಯೋ ದೇವ್ರೆ, ನನ್ನ ಮನಸ್ಸು ಇನ್ನೊಬ್ಬರ ಮುಖವನ್ನು ನೋಡಿ ಕಲೆ ಹಾಕತ್ತಂತೆ. ಆದ್ರೆ ಈ ನನ್ನ ಮನಸ್ಸು ಇನ್ನೊಬ್ಬರ ನೋಡಿ ಬಲೆ ಹಾಕುವಂತ ಇದ್ದಲ್ಲ.
ನೋಡಿ, ಅತಿಯಾದ ಪ್ರೀತಿ ಆತಂಕವನ್ನು ತರಬಾರ್ದು.
ಸ್ವರ್ಗದ ಬಾಗಿಲಿಗೆ ಸರ್ವರಿಗೂ ಸ್ವಾಗತ ಇದ್ದೇ ಇದೆಯಲ್ಲ, ಇದಕ್ಕೆ ನೀವೇನಂತೀರಾ?
ಹೋಗ್ಲಿ ಬಿಡಿ, ನಿಮಗೆ ಬುದ್ಧಿ ಹೇಳುವಷ್ಟು ದೊಡ್ಡವನು ನಾನಲ್ಲ, ನಿಮ್ಮಷ್ಟು ಓದಿದವನು ನಾನಲ್ಲ. ಅಂದಹಾಗೆ ತಮ್ಮ ಹೆಸರು?
ಗೀತಾ ಅಂತ.
ನನ್ನ ಹೆಸರು
ಗೊತ್ತು ಬಿಡಿ, ಮೈಲಾರಿ ಅಂತ. ಹೇಗೆ ಗೊತ್ತು ಅಂತ ಕೇಳ್ತಾ ಇದ್ರ? ಅವಾಗ ನೀವೇ ಹೇಳಿದ್ರಲ್ಲ, ಭಾರತ ನಾರಿಯರ ಮಾನ ಹೋಗ್ತಾ ಇರ್ಬೇಕಾದ್ರೆ ಬಂದು ಕಾಪಾಡುವ ಮೈಲಾರಿ ಅಂತ. ನೋಡಿ ಮೈಲಾರಿ ಅವರೇ, ನಾನು ನಿಮ್ಮನ್ನು ತುಂಬಾ ಇಷ್ಟಪಡ್ತಾ ಇದ್ದೀನಿ. ನಿಮ್ಗೂ ಕೂಡ ನಾನು ಇಷ್ಟ ಆಗಿದೆ ಅಂದ್ರೆ ಖಂಡಿತವಾಗಿ ನನ್ನ ಕೈ ಮೇಲೆ ಕೈ ಹಾಕಿ ನನ್ನ ಪ್ರೀತಿನ ಒಪ್ಪಿಕೊಡಿ. ಇಲ್ಲದೆ ಹೋದ್ರೆ ಇಷ್ಟ ಇಲ್ಲ ಅಂತ ನಾನು ತಿಳ್ಕೊಂಡು ಹೊರಟು ಹೋಗ್ತೀನಿ.
ಸುಕುಮಾರಿ ಸುಕುಮಾರಿ ಹೃದಯಾನ ಕಟ್ಟತೇರಿ, ಸುಕುಮಾರಿ ಸುಕುಮಾರಿ ಹೃದಯಾದಲೆಲ್ಲ ಸೇರಿ. ಸುಕುಮಾರಿ ಸುಕುಮಾರಿ ಹೃದಯಾನ ಕಟ್ಟತೇರಿ, ಸುಕುಮಾರಿ ಸುಕುಮಾರಿ ಹೃದಯದಲ್ಲೆಲ್ಲ ಸೇರಿ.
ಶುರುವಾಯ್ತು ನಮ್ಮ ಕಳ್ಳಲ್ಲಿ, ಮನಸ್ಸು ಶುರುವಾಯ್ತು ಈ ನಮ್ಮ ಪ್ರೀತಿಯಲ್ಲಿ. ಮರುವಾಸ ಬಂದು ಸುಕುಮಾರಿ ಸುಕುಮಾರಿ ಹೃದಯಾನ ಕದ್ದ ಸುಕುಮಾರಿ ಸುಕುಮಾರಿ ಸಸಿಯಾದ ಸೇರಿ.